ಓಕೆನಾ? ಯಾರು ಮಾತಾಡೋದು?
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಧರ್ಮ ರಕ್ಷತೆ ರಕ್ಷಿತಃ ಅನ್ನುವ ರೀತಿಯಲ್ಲಿ ಇವತ್ತು ದಿವಸ ಸತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಜಯ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು Darshan ಅವರು ಸಾವಿರಾರು ಜನಕ್ಕೆ ಅನ್ನ ನೀಡಲಿಕ್ಕೆ ಉಪಯೋಗ ಆಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿರ್ತಕ್ಕಂಥ ವ್ಯಕ್ತಿ ಮೇಲೆ ಇಲ್ಲದೆ ಇರ್ತಕ್ಕಂಥ ದೂರುಗಳನ್ನ ಕೆಲವು ಕಾಣದಿರುವಂಥ ಕೈಗಳು ಇವತ್ತು ಅವ್ರನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ಟಿವೆ. ಆದ್ರಿಂದ ಇವತ್ತು ಸತ್ಯಕ್ಕೆ ಸಿಕ್ಕಂತ ಜಯ, ದೇವರು ಇದ್ದಾನೆ ಅನ್ನೋ ರೂಪದಲ್ಲಿ ಸಿ.ವಿ. ನಾಗೇಶ್ವರ ಅವರು ಇವತ್ತು ನಮಗೆ ಸತ್ಯಕ್ಕೆ ಜಯವನ್ನು ಕೊಟ್ಟು ಇವತ್ತು Darshan ಅವ್ರನ್ನ ಮತ್ತೆ ಹೊರಗಡೆ ಕರ್ಕೊಂಡ್ ಬಂದಿದ್ದಾರೆ. ಅವ್ರು ಇವತ್ತು ಸಾವಿರಾರು ಜನಕ್ಕೆ ಒಂದು ವರ್ಷಕ್ಕೆ 3 ಕೋಟಿ ರೂಪಾಯಿನ ಮಕ್ಕಳುಗಳಿಗೆ ಓದ್ಲಿಕ್ಕೆ, ಅನಾಥಾಶ್ರಮಕ್ಕೆ ಏನ್ ಹೆಲ್ಪ್ ಮಾಡ್ತಾ ಇದ್ರು ಆ ದೇವರು ಸಹಿಸ್ಕೊಳ್ಳಾರ್ದೇ ಇವತ್ತು ಇಂಥ ಒಳ್ಳೆ ವ್ಯಕ್ತಿನ ಒಳಗಡೆ ಇಟ್ಟವರಲ್ಲ ಅನ್ನೋ ಉದ್ದೇಶದಿಂದ ಸಿ.ವಿ. ನಾಗೇಶ್ವರ ರೂಪದಲ್ಲಿ ಬಂದು ಇವತ್ತು ನಮಗೆ ಒಂದು ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿನ ಹೊರಗಡೆ ಕರ್ಕೊಂಡ್ ಬಿಟ್ಟಿದ್ದಾರೆ. ಇವತ್ತು ನಾವು ಬಾಣಸಮುದ್ರ ಗ್ರಾಮದಲ್ಲಿ JCB Kumar ಅವರ ನೇತೃತ್ವದಲ್ಲಿ ರೈತರ ಸಂಘದ ಅಧ್ಯಕ್ಷರಾದಂಥ ದೇವರಾಜ್ರವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಇವತ್ತೊಂದು ದಿವಸ ಸಾವಿರಾರು ಜನಕ್ಕೆ ಅನ್ನ ಹಾಕಿ ಬೆಳೆಸಿರ್ತಕ್ಕಂಥ Darshan ಅವರ ಒಂದು ಸವಿನಯ ಒಂದು ಖುಷಿನಲ್ಲಿ ನಾವು ಇವತ್ತು ನೂರಾರು ಜನಕ್ಕೆ ಅನ್ನ ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು d boss ರವರು ಹೊರಗಡೆ ಬಂದು ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡಿದ ಉದ್ದೇಶದಿಂದ ನಾವು ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿಯಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೇದು ಮಾಡ್ಲಿಕ್ಕೆ ಅವ್ರಿಗೆ ದೇವರು ಇನ್ನೂ ಆಯುಸ್ಸನ್ನ ಕೊಡ್ಲಿ ಅಂತಕ್ಕಂಥದ್ದು ಹೇಳ್ತಾ ಇವತ್ತು ನಾವು ಬಾಣಸಮುದ್ರ ಗ್ರಾಮಸ್ಥರು, ಯಜಮಾನರುಗಳು, ಮುಖಂಡರುಗಳು ಹಾಗೂ ನಮ್ಮ ಯೂತ್ d boss ಅಭಿಮಾನಿಗಳ ಸಂಘ ಏನಿದೆ ಬಾಣಸಮುದ್ರ ಗ್ರಾಮದಲ್ಲಿ, malavalli ಯ ನಮ್ಮ ಅಧ್ಯಕ್ಷರಾದಂಥ ಗುಂಡಣ್ಣವರು ಕೂಡ ಬಂದು ನಮಗೆ ಕೈ ಜೋಡಿಸಿ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ d boss ಅಭಿಮಾನಿಗಳು ಅವ್ರ ಮೇಲೆ ಯಾವುದೇ ರೀತಿಯ ಅಪಪ್ರಚಾರ ಮಾಡಿದ್ರು, ಯಾವುದೇ ಅನ್ಯತಾ ಭಾವಿಸ್ತಾರೆ, ಅವ್ರನ್ನ ಇನ್ನಷ್ಟು ಉನ್ನತವಾದ ಮಟ್ಟಕ್ಕೆ ನಾವು ಪ್ರೀತಿಯನ್ನ ತೋರಿಸಿ ಬೆಳೆಸ್ಬೇಕು ಅಂತ ಹೇಳ್ತಾ ನಾನು ನಿಮ್ಮಲ್ಲಿ ಒಂದು ಅಂತ ವ್ಯಕ್ತಿಗಳನ್ನ ಬೆಳಿಲಿಕ್ಕೆ ಅವಕಾಶ ಮಾಡಿಕೊಡಿ. ಅಂತ ವ್ಯಕ್ತಿಗಳಿಗೆ ಯಾರೇ ಏನೇ ಅಪಪ್ರಚಾರ ಮಾಡಿದ್ರು ನೀವು ಕಿವಿ ಕೊಡಬೇಡಿ. ಆ ಒಂದು ಉದ್ದೇಶವನ್ನ ಹೇಳ್ತಾ ಇವತ್ತು d boss ಅವರು ಬೆಳೀಲಿ, ಅವ್ರು ಇದೇ ರೀತಿಯಲ್ಲಿ ದೇವರು ಆಯುಷ್ ಆರೋಗ್ಯ ಬಗ್ಗೆ ಕೊಡ್ಲಿ ಅಂತೇಳಿ ನಾವು ಇವತ್ತು ಈ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಜೈ D boss!
Bus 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 ಜೈ d boss.
Photo ಮಾಡಿ.